ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವಿಘ್ನೇಶ್. Vighnesh N Lakkumane YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಮ್ಮ ಜೀವನದಲ್ಲಿ ಯಾವುದಾದರೂ ನಿಶ್ಚಿತವಾಗಿದೆ ಎಂದಾದರೆ ಅದು ಮೃತ್ಯು, ಅಂದರೆ ಸಾವು. ಈ ಭೂಮಿಯ ಮೇಲೆ ಹುಟ್ಟಿದಂತಹ ಪ್ರತಿಯೊಂದು ಜೀವಿಯು ಒಂದಲ್ಲ ಒಂದು ದಿನ ಈ ಒಂದು ಭೂಮಿಯನ್ನು ಬಿಟ್ಟು ಹೋಗಲೇಬೇಕು. ಆದರೆ ಯಾರೂ ಕೂಡ ಈ ಕಟು ಸತ್ಯವನ್ನು ಜೀವನ ಪರ್ಯಂತವಾಗಿ ಸ್ವೀಕರಿಸುವುದಿಲ್ಲ. ನಾನು ಈ ಭೂಮಿಯ ಮೇಲೆ ಶಾಶ್ವತವಾಗಿ ಜೀವಂತವಾಗಿರುತ್ತೇನೆ ಎಂಬ ಭ್ರಮೆಯಲ್ಲಿಯೇ ಜೀವಿಸುತ್ತಿರುತ್ತಾರೆ. ತನಗಿಂತ ಯಾರೂ ಕೂಡ ಎತ್ತರಕ್ಕೆ ಹೋಗಬಾರದು, ಎಲ್ಲರಿಗಿಂತ ಎತ್ತರವಾದಂತಹ ಹಾಗೂ ಉನ್ನತವಾದಂತಹ ಸ್ಥಾನ ನನ್ನದಾಗಿರಬೇಕು ಎನ್ನುವಂತಹ ಸ್ವಾರ್ಥ, ನನ್ನಿಂದಲೇ ಎಲ್ಲ ಎನ್ನುವಂತಹ ಭಾವನೆಯಲ್ಲಿಯೇ ಜೀವಿಸುತ್ತಿರುತ್ತಾರೆ. ಆದರೆ ತನ್ನ ಅಂತ್ಯದ ಸಮಯ ಹತ್ತಿರವಾದಂತೆ ತಾನು ಮಾಡಿದಂತಹ ಎಲ್ಲ ದುಷ್ಕರ್ಮಗಳು ಒಂದೊಂದಾಗಿ ಅರಿವಾಗುತ್ತದೆ. ಹಾಗಾದರೆ ಈ ಕೊನೆಯ ಸಮಯ ಅಂದರೆ ಮೃತ್ಯು, ಅಂದರೆ ಸಾವು ಹೇಗೆ ಬರುತ್ತದೆ? ಸಾವು ಬರುವಾಗ ನಮಗೆ ಏನಾದರೂ ಸೂಚನೆ ನೀಡುತ್ತಾ? ಸ್ನೇಹಿತರೆ, ಇದಕ್ಕೆಲ್ಲ ನಮ್ಮ ಸನಾತನ ಹಿಂದೂ ಧರ್ಮದ ಪುರಾಣಗಳಲ್ಲಿ ಉತ್ತರಗಳಿವೆ. ಆದರೆ ಅಜ್ಞಾನದ ಕಾರಣದಿಂದಾಗಿ ಇದರ ಬಗ್ಗೆ ನಾವು ಸರಿಯಾಗಿ ಮಾಹಿತಿಯನ್ನು ತಿಳಿದುಕೊಂಡಿಲ್ಲ ಅಷ್ಟೆ. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ನಿಮಗೆ ಶಿವಪುರಾಣದಲ್ಲಿ ಹೇಳಿರುವ ಪ್ರಕಾರ ಸಾವಿಗಿಂತ ಮೊದಲು ನಡೆಯುವಂತಹ ಅಥವಾ ಕಾಣುವಂತಹ ಎಲ್ಲ ಲಕ್ಷಣಗಳ ಬಗ್ಗೆ ತಿಳಿಸಲಿದ್ದೇವೆ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಪ್ಲೀಸ್ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಇದರಿಂದ ನಾವು ಅಪ್ಲೋಡ್ ಮಾಡುವಂತಹ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮಗೆ ತಲುಪುತ್ತದೆ. ಸ್ನೇಹಿತರೆ, ಶಿವಪುರಾಣದಲ್ಲಿ ಶಿವನು ಪಾರ್ವತಿ ದೇವಿಯೊಡನೆ ಮಾತನಾಡುತ್ತಾ ಮೃತ್ಯುವಿಗೆ ಸಂಬಂಧಿಸಿದಂತೆ ಕೆಲವು ವಿಶೇಷ ಲಕ್ಷಣಗಳ ಬಗ್ಗೆ ಹೇಳಿದ್ದಾರೆ. ಈ ಲಕ್ಷಣಗಳನ್ನು ಹೊಂದಿದಂತಹ ವ್ಯಕ್ತಿಗಳಿಗೆ ಸಾವು ತಮಗೆ ಸಮೀಪಿಸುತ್ತಿದೆ ಎಂದು ನಾವು ತಿಳಿಯಬಹುದು. ಸ್ನೇಹಿತರೆ, ಶಿವಪುರಾಣದಲ್ಲಿ ಹೇಳಿರೋ ಪ್ರಕಾರ ಯಾವ ವ್ಯಕ್ತಿಯ ದೇಹವು ಎಲ್ಲ ಕಡೆಯಿಂದ ನಿಧಾನವಾಗಿ ಬಿಳಿ ಹಾಗೂ ಹಳದಿ ಬಣ್ಣಕ್ಕೆ ತಿರುಗುತ್ತದೆಯೋ ಆಗ ನಾವು ತಿಳಿದುಕೊಳ್ಳಬೇಕು ಆ ವ್ಯಕ್ತಿಗೆ ಸಾವು ಹತ್ತಿರದಲ್ಲಿದೆ ಅಂತ. ಅಂದರೆ ಆ ವ್ಯಕ್ತಿಯು 4 ತಿಂಗಳ ಒಳಗಾಗಿ ಸಾವನ್ನಪ್ಪುತ್ತಾನೆ. ಇದರ ಜೊತೆಯಲ್ಲಿ ಯಾವ ವ್ಯಕ್ತಿಯ ದೇಹವನ್ನು ನೀಲಿ ಬಣ್ಣದ ನೊಣವು ಮುತ್ತಿಗೆ ಹಾಕಿಕೊಳ್ಳುತ್ತದೆಯೋ ಆ ವ್ಯಕ್ತಿಯ ಸಾವು 1 ತಿಂಗಳ ಒಳಗಾಗುತ್ತದೆ ಎಂದು ನಾವು ತಿಳಿದುಕೊಳ್ಳಬೇಕು.
ಶಿವಪುರಾಣದಲ್ಲಿ ಹೇಳಿರುವ ಪ್ರಕಾರವಾಗಿ ಯಾವ ಮನುಷ್ಯನ ತಲೆಯ ಮೇಲೆ ಹದ್ದು, ಕಾಗೆ ಹಾಗೂ ಪಾರಿವಾಳಗಳಂತಹ ಪಕ್ಷಿಗಳು ಬಂದು ಕುಳಿತುಕೊಳ್ಳುತ್ತದೆಯೋ ಆ ವ್ಯಕ್ತಿಯು ಒಂದು ತಿಂಗಳೊಳಗಾಗಿ ಸಾವನ್ನಪ್ಪುತ್ತಾನೆ. ಹೀಗೆ ಯಾವ ವ್ಯಕ್ತಿಯ ಬಾಯಿ, ಕಿವಿ, ಕಣ್ಣು ಹಾಗೂ ನಾಲಿಗೆ ಸರಿಯಾಗಿ ಕೆಲಸ ಮಾಡುವುದಿಲ್ಲವೋ ಅಂತಹ ವ್ಯಕ್ತಿಯ ಸಾವು 4 ತಿಂಗಳ ಒಳಗಾಗಿ ಆಗುತ್ತದೆ. ಯಾವ ವ್ಯಕ್ತಿಗೆ ಚಂದ್ರನ ಸುತ್ತಮುತ್ತಲಿರುವಂತಹ ಕಪ್ಪು ಬಣ್ಣವು ಕೆಂಪಾಗಿ ಕಾಣುತ್ತದೆಯೋ ಅಂತಹ ವ್ಯಕ್ತಿಯು 15 ದಿನಗಳಲ್ಲಿ ಸಾವನ್ನಪ್ಪುತ್ತಾನೆ. ಇಂತಹ ವ್ಯಕ್ತಿಗಳಿಗೆ ಆಕಾಶದಲ್ಲಿ ಇರುವಂತಹ ಅರುಂಧತಿ ನಕ್ಷತ್ರಗಳು ಹಾಗೆ ಕೆಲವು ಇತರೆ ನಕ್ಷತ್ರಗಳು ಕಾಣಿಸುವುದಿಲ್ಲ. ಯಾವ ವ್ಯಕ್ತಿಯು ವಾತ, ಪಿತ್ತ, ಕಫಗಳಿಂದ ನರಳುತ್ತಿರುತ್ತಾನೋ ಅಂತಹವರು 15 ದಿನಗಳ ಒಳಗಾಗಿ ಸಾವನ್ನಪ್ಪುತ್ತಾರೆ. ಹಾಗೆ ಯಾವುದೇ ವ್ಯಕ್ತಿಯ ಬಾಯಿ, ಮೂಗು, ಗಂಟಲುಗಳು ಪದೇ ಪದೇ ಒಣಗಿ ಹೋಗುತ್ತಿರುತ್ತದೆಯೋ ಅಂತಹವರು 4 ತಿಂಗಳ ಒಳಗಾಗಿ ಸಾವನ್ನಪ್ಪಲಿದ್ದಾರೆ. ಯಾವ ವ್ಯಕ್ತಿಗೆ ನೀರು, ಎಣ್ಣೆ ಹಾಗೂ ಕನ್ನಡಿಯಲ್ಲಿ ತನ್ನ ಪ್ರತಿಬಿಂಬಗಳು ಕಾಣಿಸುವುದಿಲ್ಲವೋ ಅಂತಹವರು 6 ತಿಂಗಳ ಒಳಗಾಗಿ ಸಾವನ್ನಪ್ಪಲಿದ್ದಾರೆ. ಯಾವ ವ್ಯಕ್ತಿಗೆ ತಮ್ಮ ನೆರಳು ಕಾಣಿಸುವುದಿಲ್ಲವೋ, ಒಂದು ವೇಳೆ ಕಾಣಿಸಿದರೂ ಸಹ ಆ ನೆರಳಿಗೆ ತಲೆ ಇರುವುದಿಲ್ಲವೋ ಅಂತಹ ವ್ಯಕ್ತಿಗಳು ಒಂದು ತಿಂಗಳು ಸಹ ಜೀವಂತವಾಗಿರುವುದಿಲ್ಲ. ಇದೆಲ್ಲದರ ಹೊರತಾಗಿಯೂ ಶಿವಪುರಾಣದಲ್ಲಿ ಹೀಗೂ ಸಹ ಹೇಳಲಾಗಿದೆ. ಯಾವ ವ್ಯಕ್ತಿಯು ಸಾವಿಗೆ ಹತ್ತಿರದಲ್ಲಿರುತ್ತಾರೋ ಅಂತಹವರು ತಮ್ಮವರನ್ನ, ತಮ್ಮ ಬಂಧು ಬಳಗದವರನ್ನ ನೋಡಲು ಬಯಸುತ್ತಾರೆ. ಆಗ ನಾವು ತಿಳಿದುಕೊಳ್ಳಬಹುದು ಆ ವ್ಯಕ್ತಿಯ ಸಾವು ಸಮೀಪಿಸುತ್ತಿದೆ ಎಂದು. ಸ್ನೇಹಿತರೆ, ಹಿರಿಯರು ಸಾಯುವಂತಹ ಸಮಯದಲ್ಲಿ ತಮ್ಮವರು ತಮ್ಮ ಸುತ್ತಮುತ್ತಲು ಇರಬೇಕೆಂದು ಬಯಸುತ್ತಾರೆ. ಇದು ನಿಮ್ಮಲ್ಲಿ ಕೆಲವರಿಗೆ ಅನುಭವ ಕೂಡ ಆಗಿರಬಹುದು. ಸ್ನೇಹಿತರೆ, ಇದಿಷ್ಟು ಶಿವಪುರಾಣದಲ್ಲಿ ತಿಳಿಸಿರುವಂತಹ ಸಾವಿಗೂ ಮೊದಲು ನಮಗೆ ತಿಳಿಯುವಂತಹ ಸೂಚನೆಗಳು ಅಥವಾ ಲಕ್ಷಣಗಳಾಗಿದೆ. ಇದನ್ನು ನಂಬೋದು ಬಿಡೋದು ನಿಮ್ಮ ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಹೇಗನಿಸ್ತು? ನಿಮ್ಮ ಅಭಿಪ್ರಾಯವನ್ನು ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹೆಚ್ಚು ಹೆಚ್ಚಾಗಿ ಶೇರ್ ಮಾಡಿ ಮತ್ತು ಇದೇ ರೀತಿಯ ಇನ್ನಷ್ಟು ಹೆಚ್ಚಿನ ಇಂಟರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.